ನಮಸ್ಕಾರ.
ಯಾರು ಬೇಕಾ?
ನನ್ನಯ್ಯ ನನ್ನಯ್ಯ.
ಶಾಲಕಮ್ಮ ಅಲ್ಲಿ ಬೀಜ ತೆಗೆದಾಕಮ್ಮ ಅದನ್ನ ಹಿಂಗಲ್ಲ. ಹ್ಞೂ
ಹಾಂ, ಚೆನ್ನಾಗಿದೆ.
ಬೇಗ ಮುಂದೆ ಹೋಗಿ.
ಆ ಕಡೆ ಹಚ್ಚ.
ನಮ್ಮನ್ನೆಲ್ಲ ಕುರಿತು ಮಾತಾಡ್ತಾರೆ ಗಾಯತ್ರಿನವರೇ, ಮಂಡಲ ಅಧ್ಯಕ್ಷ ಸುರೇಶ್ ಅವರೇ ಮಾಡ್ತಾರೆ ಹೇಳ್ತೀನಿ. ಇವತ್ತು ಸಂಜೆ ಹೋಗಿರ್ತಾನೆ. ಹ್ಞೂ ಇಪ್ಪತ್ತೆರಡು ಜನ. ಈ ಇಲ್ಲಿ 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 ಬಿಡು, ಸಾಕು, ಬೆಟ್ ಮಾಡಿರಲ್ಲ
ನಾನು ಕೊಡಂಗಿಲ್ಲ, ಕೊಡು. ಅಯ್ಯ, ಅವ್ರದ್ದು ಅಣ್ಣಾರು ಕೊಟ್ರು, ನೀನು ಕೊಡು.
ಇಲ್ಲಿ ಬಿಡು,
ಕೊಟ್ರಾ?
ಇಲ್ಲಿ ಇಲ್ಲಿ ಅಲ್ಲಿ ಸರ್ಕಲ್ಗೆ ಹೋಗ್ಬೇಡ. ನಾಗರಾಜ್ ಅಂತ ಮಂಜಣ್ಣ ಅಂತ ಬರ್ರಿ. ನಮಸ್ಕಾರ.
ಏ ಅರೇ ಅರೇ ಟೈಮಿಗೆ ಒಳ್ಳೆ.
ಸ್ಲಿಪ್ಪರ್ ಬಿಟ್ಟು ಬಹಳ ಸುತ್ತ ಕಾಲು.
ಹಾಕಕ್ಕೇನೋ
ಹ್ಞೂ, ಇದನ್ನ ಹಾಕ್ಬೇಕಾ ಹಿಂಗೆ?
ಹಾಕಿ ಹಿಂಗೆ ಹೇಳಿ.
ಹಾಂ, ಇದು ಮೇಲೆ ಹಾಕದ?
ಜನಮಾತಾಯಿ ಗಾಯತ್ರಿ ಅಭ್ಯರ್ಥಿ ಎಲ್ಲ ಮತ ಕೊಡ್ಬೇಕು. ಹಿಂಗೆ ರೆಡಿ.
ಇದನ್ನ ಅಲ್ಲಿ ಹಾಕ್.
ನಮಸ್ಕಾರ.
ಮಾಡು ಮಾಡು. ಉಲ್ಟಾ ಮಾಡ್ಕೇಲೆ, ಉಲ್ಟಾ ಮಾಡಿ ಹಿಂಗೆ ಹಿಂಗೆ ಇಟ್ಕೊಳಕ್ ಹಿಂಗೆ ಹಂಗೆ ಹಂಗೆ.
ಮಲ್ಲಿ ಅವನು ಫೋನ್ ತೆಗಿತಲ್ಲ ಕೋದಂಡರಾಮ. ಸಹೋದರಿ ಗಾಯತ್ರಿ ಸಿದ್ದೇಶಣ್ಣನವರೇ, ಮಂಡಲ ಅಧ್ಯಕ್ಷರಾದ ಸುರೇಶ್ ಗಾಯತ್ರಿಕನವರು ಬೆಳಗ್ಗೆಯಿಂದ ಇದ್ದಿಲ್ಲಲ್ಲ, ಇಲ್ಲ ಮೊನ್ನೆ ಯಾರು
ತಡ್ರಿ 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 ಸ್ವಲ್ಪ ಬರ್ರಿ ಸರ್.
ಹ್ಮ್
ಹಾ ಬರ್ರಿ ಬರ್ರಿ, ಬಾ ಬಾ ಅಲಪಣ ಬರ್ರಿ.
ಇಲ್ಲ ಹ್ಞೂ ಅದೇನೋ
ಬರ್ರಿ, ಈ ಕಡೆ ಬರ್ರಿ.
ಕುಬೇರಪ್ಪರೇ.
ಮನೆ ಕುಬ್ರಣ್ಣವ್ರು ಬಂದತ್ತಲ್ಲ ಅಣ್ಣ, ಮೊನ್ನೆ ಬಂದ ಕುಬ್ರಣ್ಣವ್ರು.
ಏ ಇದಕ್ಕೆ ಬಂದ್ರು, ಎಕ್ಕಳ್ಳಿ ಬಂದ್ರು, ಎಕ್ಕಳ್ಳಿ ಬಂದ್ರು.
ಹೌದಣ್ಣ. ಏ ಹಚ್ಚಿದಾರಣ್ಣ. ಮೊನ್ನೆ ಫೋನ್ ಮಾಡಿದ್ರೆ ಮನೆ ಮಕ್ಕಂದ ಇದ್ದಲ್ಲ ಅಣ್ಣ.
ಯಾರು?
ನೋಡೋಣ ಇವ್ರೆ.
ಮಧುನ ಏ ಮಧು ಸುಳ್ಳು ಬೇಡ. ಏ
ಕುಂಬಳೂರು ಗ್ರಾಮದ ಪ್ರಮುಖರೇ, ಮುಖಂಡರೇ, ನೆಲವನ್ನಿ ಗ್ರಾಮದ ಮುಖಂಡರೇ, ಕ್ಯಾಂಪು ತಾಂಡ ಅದರೆಲ್ಲ ಮುಖಂಡರುಗಳೇ, ಇಲ್ಲಿ ಕ ರೇಣುಕಸ್ವಾಮಿ ಅಣ್ಣ ಅಣ್ಣನವರಿಗೆ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮತ ಬಾಂಧವರಿಗೆ, ಕಾರ್ಯಕರ್ತರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.
ನೆಲವನ್ನಿ ಕ್ಯಾಂಪು ತಾಂಡ ಇದೆ.
ಇಲ್ಲಿ ಅಕ್ಕ ತಂಗಿಯರು ಇದ್ದಾರೆ, ಅಕ್ಕ ತಂಗಿಯರಿಗೂ ನನ್ನ ನಮಸ್ಕಾರ. ನಿಮಗೆ ಗೊತ್ತಿರೋ ಹಾಗೆ ಇವತ್ತು ರಾಮನವಮಿ. ರಾಮನವಮಿ ಮುಗಿಸ್ಕೊಂಡು ನಾನು ಬರ್ಲಿಕ್ಕೆ ಒಂದು ಗಂಟೆ ತಡ ಆದ್ರಿಂದ ಎಲ್ಲ ಹಳ್ಳಿಗಳಲ್ಲೂ ಒಂದೊಂದು ಗಂಟೆ ತಡ ಆಗಿದೆ.
ಹತ್ತು ನಿಮಿಷ ಹತ್ತು ನಿಮಿಷ ಬನ್ನಿ.
ಅದಕ್ಕೆ ನನ್ನಲ್ಲಿ ನಿಮ್ಮಲ್ಲೆಲ್ಲರಲ್ಲೂ ಕ್ಷಮೆ ಕೇಳ್ತೀನಿ. ಜೈ ಶ್ರೀರಾಮ್. ಯಾರು ಅಂದ್ರೆ ನಮ್ಮ ಮೋದಿಜಿಯವರು. ಐನೂರು ವರ್ಷಗಳ ಹಿಂದಿನ ನಮಗೆ ರಾಮಗೆ ಒಂದು ಮನೆ ಬೇಕು ಅಂತ ಎಷ್ಟೋ ಜನ ತಮ್ಮ ಜೀವನ ತೆತ್ತಿದ್ದಾರೆ.
ಲಿಂಗೇಶ್
ಅದೆಲ್ಲ ನಮಗೆಲ್ಲ ತಿಳಿದಂತಿರೋ ವಿಷಯ.
ಏನು
ಅದಕ್ಕಾಗಿ ಆ ರಾಮನಿಗೆ ರಾಮನ ಮನೆ ಕಟ್ಕೊಟ್ಟು ನಮ್ಮ ರಾಜ್ಯನ ರಾಮ ರಾಜ್ಯ ಮಾಡ್ಲಿ ಅನ್ಲಿಕ್ಕೆ ನಾವು ನಾವು ಮೋದಿಜಿ ಅವರಿಗೆ ನಮ್ಮ ಮತವನ್ನು ಕೊಟ್ಟು ಅವರನ್ನ ಮತ್ತೊಮ್ಮೆ ಐದು ವರ್ಷ ಅವರಿಗೆ ಆಳ್ವಿಕೆಯನ್ನು ಕೊಡ್ಬೇಕಾಗುತ್ತೆ.
ಸ್ವಲ್ಪ ಇದೆ ಬನ್ನಿ.
ಅದೆಲ್ಲ ನಮ್ಮೆಲ್ಲರ ಕರ್ತವ್ಯ ಆಗುತ್ತೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ.
ಮನು.
ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನ ನನ್ನ ಗುರುತಾದ ಕಮಲದ ಗುರುತಿಗೆ ಕೊಟ್ಟು ನೀವು ಜ ನನ್ನನ್ನು ಜಯಶೀಲರನ್ನಾಗಿ ಮಾಡಿದ್ರೆ ಅಲ್ಲಿ ಮೋದಿಜಿ ಅವರಿಗೆ ಒಳ್ಳೆ ನಾಯಕನನ್ನು ಆರಿಸಿದೀವಿ ಅನ್ನೋ ಹೆಮ್ಮೆ ತಮ್ಮಲ್ಲಿರುತ್ತದೆ. ಯಾಕೆಂದ್ರೆ ನೀವು ಈ ನಮ್ಮ ಬಿಜೆಪಿಯಲ್ಲಿರೋ ನಾಯಕ ಬಿಟ್ರೆ ಇನ್ ಕಾಂಗ್ರೆಸ್ನಲ್ಲಿ ಯಾವ್ದ್ರಲ್ಲಾದ್ರೂ ಯಾರಾದ್ರೂ ನಾಯಕ ಹೆಸರು ಹೇಳೋಂತ ನಾಯಕರು ಯಾರಾದ್ರೂ ಇದ್ದಾರ? ನೀವೇ ಯೋಚನೆ ಮಾಡಿ. ಆದ್ರಿಂದ ಈಗ ಬಂದಿರೋ ಅವಕಾಶನ ನಾವು ಅದನ್ನ ಯಾವ ರೀತಿಯೋ ನಾವು ಅದನ್ನ ವೇಸ್ಟ್ ಮಾಡ್ದಾಗೆ ನಮ್ಮ ಅಮೂಲ್ಯವಾದ ಮತವನ್ನು ನಾನು ಒಳ್ಳೆ ಅಭ್ಯರ್ಥಿನ ಆರಿಸಿದ್ದೀನಿ ಅಂತ ಎದೆ ತಟ್ಟಿ ಹೇಳ್ಕಣ ಅಂತ ಅವಕಾಶ ತಮಗೆಲ್ಲರಿಗೂ ಬಂದಿದೆ. ತಮ್ಮ ಅಮೂಲ್ಯವಾದ ಮತವನ್ನ ಮೋದಿಜಿಯವರು ಅಂದ್ರೆ ನನಗೆ ಈಗ ನನ್ನ ಗುರುತಾದ ಕಮಲದ ಗುರುತಿಗೆ ಕೊಟ್ಟು ನನ್ನನ್ನು ಆರಿಸಿ ಕಳಿಸಿದ್ರೆ ನಾನು ಅಲ್ಲಿ ನಮ್ಮ ಹಳ್ಳಿಯ ಜನ, ನಮ್ಮ ಹಳ್ಳಿ, ನಮ್ಮ ನಮ್ಮ ದಾವಣಗೆರೆ ಕ್ಷೇತ್ರದಲ್ಲಿ ಸಾವಿರ ಒಂದು ಲಕ್ಷಕ್ಕಿಂತ ಎರಡು ಲಕ್ಷದಲ್ಲಿ ಕಳ ಹೆಚ್ಚು ಮತಗಳನ್ನು ಹಾಕ್ಸಿ ಕಳಿಸಿದ್ರೆ ನಾನು ಅವ್ರಿಗೆ ಹೇಳ್ಬೋದು, ನನ್ನ ಅಭಿಮಾನ, ನಿಮ್ಮ ಮೇಲೆ ಅಭಿಮಾನ ಎಷ್ಟು ಇಟ್ಕೊಂಡು ಕಳಿಸಿದ್ದಾರೆ. ಲಕ್ಷ್ಮಿನ ನೀವು ಕ ಒಂದು ತಾವರೆ ಕಳಿಸಿದ್ರೆ ಲಕ್ಷ್ಮಿ ಕಳಿಸ್ತೀನಿ ಅಂತ ಹೋದ್ಸಲ ಹೇಳಿದ್ರಿ, ಈಗ ನಾನು ತಾವರೆ ತಂದ್ರೆ ನೀವು ಲಕ್ಷ್ಮಿ ಕಳಿಸ್ರಿ ಅಂತ ನಾನೇ ನಾನು ಒಮ್ಮತದಿಂದ ಕೇಳ್ಬೋದು ಅವರಿಗೆ ಅಂತ ಹೇಳಲಿಕ್ಕೆ ತಮ್ಮಲ್ಲಿ ಇಚ್ಛೆ ಪಡ್ತೀನಿ. ಬಂದವರೇ, ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ನನ್ನನ್ನು ಗೆಲ್ಲಿಸಿ ಕಳಿಸ್ರಿ ಅಂತೇಳಿ ತಮ್ಮ ಆಶೀರ್ವಾದ ಬೇಕು ಅಂತ ಕೇಳಲಿಕ್ಕೆ ಬಂದಿದ್ದೀನಿ. ತಾವೆಲ್ಲ ಆಶೀರ್ವಾದ ಮಾಡಬೇಕು. ನನ್ನ ಒಂದೆರಡು ಮಾತು ಮುಗಿಸ್ತಿದ್ದೀನಿ. ಜೈ ಭಾರತ್ ಮಾತೆ, ಜೈ ಶ್ರೀರಾಮ್.